ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಚಿಕ್ಕತ್ತೆ ವಿರುದ್ಧವಾಗಿ ಸಿಡಿದೆದ್ದಾಳೆ ವಿದ್ಯಾ. ಇತ್ತ ಕಡೆ ವಿದ್ಯಾ ಸಹಾಯಕ್ಕೆ ಬಂದೇ ಬಿಟ್ರ ಭದ್ರೇಗೌಡರು. ಏನಾಯ್ತು ಏನು ಕತ್ತ, ಇಷ್ಟು ದಿನ ಚಿಕ್ಕತ್ತೆ ಆಡ್ತಿರೋ ಆಟಕ್ಕೆ ಲಗಾಮು ಹಾಕ್ತಿದ್ದಾರೆ. ಹಾಗಿದ್ರೆ ಯಾರದು ಇದು ಎಲ್ವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಪ್ಪು ಮಾಡಿರ್ತಕ್ಕಂತಹ ವಿದ್ಯಾ ನಿಜಕ್ಕೂ ಗಂಡನ ಕೋಪಕ್ಕೆ ತುತ್ತಾಗಿದ್ದಾಳೆ. ಅತ್ತ ಕಡೆ ಮಾವ ಏನೋ ಪಂಚಾಯಿತಿಯ ಮಾತಿಗೆ ಒಪ್ಪಿ ಮನೆಗೆ ಸೊಸೆಯನ್ನೇನೋ ಕರೆ ತಂದ್ರು. ಆದ್ರೆ ವಿದ್ಯಾ ಮನೆಗೆ ಬರ್ತಿದ್ದಾಗೇನೆ ಇಲ್ಲಿ ಭದ್ರೇಗೌಡರು ಸಿಡಿದೇಳ್ತಾರೆ. ನಿಜವಾಗ್ಲೂ ಭದ್ರೇಗೌಡರು ತನ್ನ ತಂದೆಯನ್ನ ದೇವ್ರ ತರ ನೋಡ್ತಾರೆ. ದೇವ್ರ ತರ ಆರಾಧಿಸ್ತಕ್ಕಂಥ ತಂದೆಗೆ ಜೈಲು ಶಿಕ್ಷೆ ಕೊಡಿಸಿದಂತಹ ವಿದ್ಯಾಳನ್ನ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಭದ್ರ ಕ್ಷಮಿಸೋದಕ್ಕೆ ರೆಡಿ ಇಲ್ಲ. ಅದೇ ಕಾರಣಕ್ಕೆ ಯಾರು ಇವಳನ್ನ ಇಲ್ಲಿಗೆ ಕರ್ಕೊಂಡು ಬಂದದ್ದು, ಯಾವುದೇ ಕಾರಣಕ್ಕೂ ಕೂಡ ಇವಳಿ ಮನೆ ಒಳಗಡೆ ಕಾಲಿಟ್ಕೂಡ್ದು ಅಂತ ಹೇಳಿ ವಿದ್ಯಾನ ಮನೆಯಿಂದ ಆಚೆ ಹಾಕ್ತಾರೆ. ಬಟ್ ಅದಕ್ಕೆ ಮನೆಗೆ ಸೇರಿಸದೇ ಇರೋದ್ರಿಂದ ಇಲ್ಲಿ ಚಿಕ್ಕತ್ತೆ ಇವಳನ್ನ ನಾವು ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಗುಡಿಸಲಿಗೆ ತಗೊಂಡೋಗಿ ಹಾಕಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ನಿನ್ನ ವಾಸ ಏನೇ ಇದ್ರು ಇನ್ನು ಮುಂದೆ ಆ ಪಕ್ಕದಲ್ಲಿರ್ತಕ್ಕಂಥ ಆ ಒಂದು ಮನೆಯಲ್ಲಿ ಅಂತ ಹೇಳ್ತಿದ್ದಾಗೆ ವಿದ್ಯಾ ಆ ಒಂದು ಮನೆಗೆ ಎಂಟ್ರಿ ಕೊಡ್ತಾಳೆ. ನಿಜವಾಗ್ಲೂ ಆ ಮನೆಯಲ್ಲಿ ಯಾರೂ ಕೂಡ ಉಳಿಯೋಕ್ಕಾಗೋದಿಲ್ಲ. ಅಷ್ಟು ಧೂಳು, ಅಷ್ಟು ಕಸ, ಬೇಡವಾದ ವಸ್ತುಗಳು ಎಲ್ಲವೂ ಕೂಡ ಇರುತ್ತೆ. ಬಟ್ ಎಲ್ಲವನ್ನ ಕೂಡ ತುಂಬ ಚಂದ ಕ್ಲೀನ್ ಮಾಡಿದೆ ವಿದ್ಯಾ. ಅದನ್ನ ಕೂಡ ಒಂದು ಮನುಷ್ಯರು ಬದುಕೋ ಜಾಗ ಅನ್ನೋ ರೀತಿ ಮಾಡಿದಾಳೆ. ನಿಜಕ್ಕೂ ಇಲ್ಲಿ ಅತ್ತಿಗೆ ಅತ್ತಿಗೆ ಅಂತ ಹೇಳಿ ತುಂಬಾನೇ ಗೌರವ ಗೌರವ ಕೊಡ್ತಕ್ಕಂತಹ ಇಲ್ಲಿ ಭದ್ರೇಗೌಡರ ಗೆಳೆಯ ವಿದ್ಯಾಳಿಗೋಸ್ಕರ ಮಾತಾಡಿಸ್ಬೇಕು ಅಂತ ಆ ಒಂದು ಮನೆಗೆ ಬರ್ತಾರೆ. ಏನದಕ್ಕೆ ಎಷ್ಟು ಚಂದ ಮನೆ ಮಾಡ್ಕೊಂಡಿದ್ರ, ನಿಜಕ್ಕೂ ಇದಕ್ಕೆ ಮುನ್ನ ಇಲ್ಲಿ ಬರೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆದರೆ ನೀವು ಈ ಮನೆನ ಅರಮನೆ ಥರ ಮಾಡಿದಿರ, ಮನುಷ್ಯ ಉಳ್ಕೊಳ್ಳೋ ಹಾಗೆ ಮಾಡಿದಿರ, ತುಂಬ ಚೆನ್ನಾಗಿ ಮಾಡಿದ್ರ, ಖಂಡಿತ ನಿಮಗೆ ಒಳ್ಳೇದಾಗತ್ತೆ ಅಂತ ಹೇಳ್ತಿದ್ರೆ ನಾನು ತಪ್ಪು ಮಾಡಿದ್ದೀನಿ, ಅದಕ್ಕೆ ಶಿಕ್ಷೆ ಆಗ್ತದೆ. ಖಂಡಿತ ಆ ಒಂದು ಶಿಕ್ಷೆಯನ್ನು ನಾನು ಕಷ್ಟ ಅಂತ ತಗೊಂಡಿಲ್ಲ, ನೋವು ಅಂತ ತಗೊಂಡಿಲ್ಲ, ಖಂಡಿತ ಅದನ್ನು ಒಳ್ಳೆ ರೀತಿಯಲ್ಲೇ ತಗೊಂಡಿದ್ದೀನಿ. ನಾನು ತಪ್ಪು ಮಾಡಿದ್ದೀನಿ ಅಂದಮೇಲೆ ಅದಕ್ಕೆ ಶಿಕ್ಷೆ ಆಗಲೇಬೇಕಲ್ವಾ, ಶಿಕ್ಷೆ ಆಗಲಿ ನನಗೆ, ನಂತರ ನನ್ನ ಬದುಕು ಸರಿ ಹೋಗುತ್ತೆ ಅನ್ನೋ ನಂಬಿಕೆ ಇದೆ. ಖಂಡಿತವಾಗ್ಲೂ ನಮ್ಮವರು ನನ್ನನ್ನು ಕ್ಷಮಿಸ್ತಾರೆ ಅನ್ನೋ ವಿಶ್ವಾಸ ನನಗಿದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಷ್ಟರಲ್ಲಿ ಅಲ್ಲಿ ಅವರ ಗಂಡ ಭದ್ರೇಗೌಡರು ಮನೆ ಮುಂದೆ ನಿಂತಿರುವುದನ್ನು ನೋಡಿದಂಥ ವಿದ್ಯಾ ತನ್ನ ಗಂಡನ ಜೊತೆ ಮಾತನಾಡಬೇಕು ಅಂತ ಆಚೆ ಬರ್ತಾರೆ. ಅದ್ರ ಜೊತೆಯಲ್ಲಿ ಭದ್ರೇಗೌಡರ ಸ್ನೇಹಿತರು ಕೂಡ ಬರ್ತಾರೆ. ಇತ್ತ ಕಡೆ ಈಗ ಏನು ಅಂದ್ರೆ ಅಂತ ಹೇಳಿ ಮಾತಾಡೋಕೆ ಮುಂದಾಗ್ತದಾಗೆ ಗೌಡ್ರೆ ಅಂತ ಇಲ್ಲಿ ಕೆಟ್ಟ ಮಡಲ ಆಗ್ಬಿಡ್ತಾರೆ ಭದ್ರೇಗೌಡ್ರು. ಏನು ಮಾತಾಡೋಕೆ ಬಂದಿದ್ಯಾ ನನ್ನ ಹತ್ರ, ಇಲ್ಲಿಗೆ ಬಂದೆ ಅನ್ನೋ ಕಾರಣಕ್ಕೆ ಮನೆಗೆ ಬರ್ತೀನಿ, ನನ್ನ ಮನಸ್ಸಿಗೆ ಬರ್ತೀನಿ ಅಂತ ಖಂಡಿತ ಅನ್ಕೋಬೇಡ. ನಿನ್ನ ಕಂಡ್ರೆ ನನ್ಗೆ ಆಗೋದೇ ಇಲ್ಲ, ಯಾವುದೇ ಕಾರಣಕ್ಕೂ ನಿನ್ನ ಈ ಕಣ್ಣೀರನ್ನ ನಾನು ನಂಬೋದಿಲ್ಲ. ನಿನ್ನ ನಾಟಕ ಯಾಕೆ ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಈ ರೀತಿ ನಾಟಕ ಮಾಡಿಕೊಂಡು ಮತ್ತೆ ಮನೆಗೆ ಬರ್ಬೋದು, ನನ್ನ ಜೀವನದಲ್ಲಿ ಬರ್ಬೋದು ಅಂತ ಅನ್ಕೊಂಡಿದ್ರೆ ಅದು ನಿನ್ನ ಭ್ರಮೆ ಮಾತ್ರ. ಯಾವುದೇ ಕಾರಣಕ್ಕೂ ಅದು ಸಾಧ್ಯವಾಗುವುದಿಲ್ಲ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ವಿದ್ಯಾ, ಖಂಡಿತವಾಗ್ಲೂ ನಾನು ತಪ್ಪು ಮಾಡಿದ್ದೀನಿ, ನೀವೇನೇ ಶಿಕ್ಷೆ ಕೊಟ್ಟರೂ ಕೂಡ ನಾನು ಅನುಭವಿಸ್ತೀನಿ, ಜೊತೆಗೆ ಶಿಕ್ಷೆಯನ್ನು ಕೂಡ ನಾನು ಮನಸಾರೆ ಒಪ್ಪಿದ್ದೀನಿ, ನನಗೆ ಯಾವುದೇ ರೀತಿ ಬೇಜಾರಿಲ್ಲ, ತಪ್ಪು ಮಾಡಿದ್ದೀನಿ ಅಂದಮೇಲೆ ಶಿಕ್ಷೆಯನ್ನು ನಾನು ಅನುಭವಿಸ್ಲೇಬೇಕಲ್ವಾ ಅಂತ ವಿದ್ಯಾ ಹೇಳ್ತಿದ್ರೆ, ಯಾವುದೇ ಶಿಕ್ಷೆ, ಈ ಶಿಕ್ಷೆ ಅನುಭವಿಸ್ತಿದ್ದೀನಿ ಅಂತ ಹೇಳ್ತಿದ್ಯಾ, ನಾನು ಕೊಡ್ ಕೊಡ್ತಕ್ಕಂಥ ಶಿಕ್ಷೆ ಈ ರೀತಿ ಆಗಿರ್ತಿರ್ಲಿಲ್ಲ, ನನ್ನ ಶಿಕ್ಷೆನೇ ಬೇರೆ ರೀತಿಯಾಗಿರ್ತಿತ್ತು ಅಂತ ಹೇಳಿ ಭದ್ರೇಗೌಡರು ಹೇಳಿದಾಗ ಏನು ಶಿಕ್ಷೆ ಅಂತ ಹೇಳಿ ಅದನ್ನೇ ನಾನು ಸ್ವೀಕರಿಸ್ತೀನಿ, ಖುಷಿಯಿಂದಾನೇ ಅನುಭವಿಸ್ತೀನಿ ಅಂತ ವಿದ್ಯಾ ಹೇಳ್ತಿದ್ದಾಳೆ. ಇಲ್ಲ, ನಿನ್ ಕಂಡ್ರೆ ಆಗೋದಿಲ್ಲ, ನಿನ್ ಮುಖ ತೋರಿಸ್ಬೇಡ, ಇನ್ನು ಮುಂದೆ ನನ್ನ ಹತ್ರ ಮಾತಾಡೋಕೆ ಬರಬೇಡ ಅಂತ ಎಚ್ಚರಿಕೆ ಕೊಟ್ಟು ಕೋಪ ಮಾಡಿಕೊಂಡು ಉಗ್ರ ನರಸಿಂಹನ ಅವತಾರವನ್ನ ತಾಳಿದ್ದಂತಹ ಭದ್ರೇಗೌಡರು ಅಲ್ಲಿಂದ ಕೋಪ ಮಾಡಿಕೊಂಡೇ ಹೋಗ್ತಾರೆ. ನಂತರ ಇಲ್ಲಿ ಭದ್ರೇಗೌಡರ ಸ್ನೇಹಿತರು, ಏನದಕ್ಕೆ ನಾನು ಹೇಳ್ದೆ ಅಲ್ವಾ ಬೇಡ ಅಂತ, ಈ ರೀತಿ ಕೋಪ ಮಾಡ್ಕೊಂಡಿರೋರ ಹತ್ರ ಈ ರೀತಿ ಎಲ್ಲ ಮಾತಾಡಿದ್ರೆ ಸರಿ ಹೋಗೋದಿಲ್ಲ. ಮೊದಲು ನಾವು ಅವ್ರನ್ನ ಮಾತಾಡೋಕ್ಕೂ ಮುನ್ನ ಅವರ ಕೋಪವನ್ನ ಕಡಿಮೆ ಮಾಡಬೇಕಾಗತ್ತೆ, ಮೊದಲು ಅದ್ರ ಬಗ್ಗೆ ಯೋಚನೆ ಮಾಡಬೇಕು, ಆಗ ಮಾತ್ರ ನಮ್ಮ ಮಾತು ಅವರ ಮನಸ್ಸಿಗೆ ಮುಟ್ಟೋದು, ಇಲ್ಲ ಅಂದ್ರೆ ಖಂಡಿತ ಅದು ಮನಸ್ಸಿಗೆ ಮುಟ್ಟುವುದಲ್ಲ, ಯೋಚನೆಗೂ ಕೂಡ ಹೋಗುವುದಿಲ್ಲ ಅಂತ ಹೇಳಿ ಇಲ್ಲಿ ಭದ್ರೇಗೌಡರ ಸ್ನೇಹಿತ ಏನು ಯೋಚನೆ ಮಾಡಬೇಡಿ ಅದಕ್ಕೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಇತ್ತ ಕಡೆ ಅವರು ಹೋಗ್ತಿದ್ದಾಗೇನೆ ಇಲ್ಲಿ ಚಿಕ್ಕತ್ತೆ ಹಾಗೆ ಅವರ ಮಗಳು ವಿನಂತಿ ಜೊತೆಗೆ ಅವರಮ್ಮ ಎಲ್ಲರೂ ಕೂಡ ಆ ಒಂದು ವಿದ್ಯಾ ಇರ್ತಕ್ಕಂಥ ಮನೆಗೆ ಬಂದಿದ್ದಾರೆ. ವಿದ್ಯಾ ಇರ್ತಕ್ಕಂಥ ಮನೆಗೆ ಬಂದಿದೆ ಎಲ್ಲರೂ ಕೇಕೆ ಹಾಕಿ ಸುತ್ತುವರೆದು ವಿದ್ಯಾಳನ್ನ ನಗ್ತಿದ್ದಾರೆ, ಇಲ್ಲಿ ವಿದ್ಯಾಳನ್ನ ತುಳಿತಿದ್ದಾರೆ ಅಂತ ಹೇಳ್ಬೋದು. ಬಟ್ ವಿದ್ಯಾ ಮೌನವಾಗೇ ಇದ್ದಾಳೆ. ಏನು ಅರಮನೆ ಅಂತ ಅರಮನೆಗೆ ಸೇರ್ಕೊಂಡ್ಬಿಟ್ಟೆ ಅಂತ ಎದ್ದು ಬೀಗ್ತಿದ್ಯಾ, ಎಂತ ಒಂದು ಮನೆಗೆ ಸೇರ್ಕೊಂಡಿದ್ಯಾ ನೋಡು, ಹಾಗೆ ಹೀಗೆ ಅಂತ ಹೇಳಿ ಮಾತಾಡ್ತಾರೆ. ಪರವಾಗಿಲ್ಲ, ಈ ಒಂದು ಮನೆಯಲ್ಲಿ ಇರೋಕ್ಕೂ ಆಗ್ತಿರ್ಲಿಲ್ಲ, ಇದನ್ನ ಕೂಡ ಇರುವ ಹಾಗೆ ಮಾಡ್ಕೊಂಡ್ಬಿಟ್ಟಿದ್ಯಲ್ಲ ಅಂತ ಹೇಳಿ ಇಲ್ಲಿ ವಿನಂತಿ ಅಮ್ಮ ಹೇಳ್ತಾರೆ. ನಂತರ ಇಲ್ಲಿ ವಿನಂತಿ, ಅತ್ತೆ ನೀವು ಹೇಳಿದ್ರಲ್ವಾ ವಸ್ತು ತಗೊಂಡ್ ಬಂದಿದ್ದೀನಿ ತಗೊಳ್ಳಿ ಅಂತ ಹೇಳಿದಾಗ ಚಿಕ್ಕತ್ತೆ ಅದನ್ನ ತಗೊಂಡಿದ್ದೆ. ನೋಡು ವಿದ್ಯಾ, ನಮ್ಮ ಮನೆ ಸೊಸೆ ಆದವಳು ನೀನು ಇವತ್ತು ಈ ಮನೆಗೆ ಸೇರ್ಕೊಂಡಿದ್ಯಾ, ಈ ಮನೇಲಿ ಇದ್ದ ಮೇಲೆ ಈ ಮನೆ ತಕ್ಕನಾಗಿ ಒಂದಷ್ಟು ಬಟ್ಟೆಗಳನ್ನ ಹಾಕೋಬೇಕಾಗತ್ತಲ್ವಾ, ಅದೇ ಕಾರಣಕ್ಕೋಸ್ಕರ ನಿನ್ಗೋಸ್ಕರ ಅಂತಾನೆ ಒಂದಷ್ಟು ಸೀರೆಗಳನ್ನ ತಗೊಂಡ್ ಬಂದಿದ್ದೀನಿ ತಗೋ ಅಂತ ಹೇಳಿ ಆ ಒಂದು ಸು ಒಂದಷ್ಟು ಸೀರೆಗಳನ್ನ ವಿದ್ಯಂಗೆ ಕೊಡ್ತಾರೆ. ವಿದ್ಯಾ ಅದನ್ನ ಉಟ್ಕೊಂಡ್ ಬರ್ತಾಳೆ. ಕೆಲ್ಸದವ್ರು ಉಟ್ಕೊಳ್ಳುವಂತ ಸೀರೆ ಬಟ್ಟೆಯನ್ನ ಕೊಟ್ಟಿದ್ದಾರೆ. ಈ ಒಂದು ಸೀರೆ ಬಟ್ಟೆ ಹಾಕಿದ ತಕ್ಷಣ ನನಗೆ ತುಂಬಾ ನೋವಾಗ್ತದೆ ಅಂತ ಅನ್ಕೊಂಡ್ರೆ ಅದು ನಿಮ್ಮ ಭ್ರಮೆ ಅಂತ ಹೇಳ್ತಾಳೆ. ಕೇಕೆ ಹಾಕಿ ವಿದ್ಯಾ ಕಾಲೆಳಿತಿದ್ದವ್ರು ಎಲ್ರಿಗೂ ಕೂಡ ವಿದ್ಯಾ ಲಗಾಮು ಹಾಕೋದಕ್ಕೆ ಮುಂದಾಗ್ತಾಳೆ. ಕೇಕೆ ಹಾಕಿ ನಗ್ತಿರೋ ಬಾಯನ್ನ ಮುಚ್ಚಿಸ್ತಾಳೆ ವಿದ್ಯಾ. ನಿಜವಾಗ್ಲೂ ವಿದ್ಯಾ ಆಡೋ ಮಾತಿಗೆ ಎಲ್ಲರೂ ಕೂಡ ಚಿಕ್ಕತೆ ಸಮೇತ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ಯಾಕಂದ್ರೆ ವಿದ್ಯಾ ಖಡಕ್ಕಾಗಿ ಉತ್ತರವನ್ನ ಕೊಡ್ತಾಳೆ. ನಾನು ಈ ಒಂದು ಕಷ್ಟದ ಪರಿಸ್ಥಿತಿಲಿ ಇದ್ದೀನಿ ಅಂತ ನೊಂದ್ಕೊಂಡಿದ್ದೀನಿ ಅಂತ ಅನ್ಕೊಂಡಿದ್ರೆ ಅದೆಲ್ಲ ನಿಮ್ಮ ಭ್ರಮೆ ಮಾತ್ರ. ಯಾಕಂದ್ರೆ ಇದು ನನ್ನ ಹುಟ್ಟು.
ಹುಟ್ದಾಗಿಂದಾನೇ ನೋಡಿರ್ತಕ್ಕಂಥ ಕಷ್ಟ ಇದು ನನಗೆ ಕಷ್ಟನೇ ಅಲ್ಲ. ಆದರೆ ನಾನು ಏನೂ ಅನ್ಕೊಳ್ದೇನೆ ಇಂಥ ಒಂದು ದೊಡ್ಡ ಮನೆಗೆ ಸೇರಿಕೊಂಡೆ. ಅದು ದೇವರ ಆಶೀರ್ವಾದ. ಅದೇ ರೀತಿ ದೇವರು ನನಗೆ ಇವತ್ತು ಈ ಜೀವನ ಕೊಟ್ಟಿದ್ದಾನೆ, ಇದು ಕೂಡ ಅವನ ಆಶೀರ್ವಾದ. ನಾನು ಖುಷಿಯಿಂದನೇ ತಗೋತೀನಿ. ಈ ಬಟ್ಟೆ ನನಗೆ ಯಾವುದನ್ನು ಕೂಡ ಹೆಚ್ಚು ಕಡಿಮೆ ಮಾಡೋದಿಲ್ಲ. ನಿಜ ಹೇಳಬೇಕು ಅಂದರೆ ನಾನು ಚಿನ್ನ ಒಡವೆ ಕಳ್ಕೊಂಡ್ಬಿಟ್ಟಿದ್ದೀನಿ ಅಂತ ಹೇಳಿ ನೀವು ಹೇಳ್ತಿದ್ರ, ನಾನು ಕಳ್ಕೊಂಡಿದ್ದೀನಿ ಖಂಡಿತ ನಿಜ. ಆದರೆ ಚಿನ್ನ ಒಡವೆ, ಈ ಒಂದು ಅದ್ಧೂರಿಯಾದ ಬದುಕು, ಎ ಸಿ ರೂಮು, ಇದನ್ನೆಲ್ಲ ನನ್ನ ಗಂಡನ ಪ್ರೀತಿಯನ್ನು ಕಳ್ಕೊಂಡಿದ್ದೀನಿ, ಅತ್ತೆ ಮಾವನ ವಿಶ್ವಾಸವನ್ನು ಕಳ್ಕೊಂಡಿ ಕಳ್ಕೊಂಡಿದ್ದೀನಿ, ನನ್ನ ಮೇಲೆ ಕರುಣೆಯನ್ನು ತೋರಿಸ್ತದಂಥ ಅಜ್ಜಿಯ ಕರುಣೆಯನ್ನು ಕಳ್ಕೊಂಡಿದ್ದೀನಿ. ಅದನ್ನು ಪಡ್ಕೋಬೇಕು ಅಂತ ಪ್ರಯತ್ನ ಪಡ್ತಿದ್ದೀನಿ, ಖಂಡಿತ ಪಡ್ಕೊಂಡೇ ಪಡ್ಕೋತೀನಿ. ನೀವು ಅದನ್ನು ಸಾಧ್ಯ ಮಾಡೋದಕ್ಕೆ ಆಗೋದೇ ಅಸಾಧ್ಯ ಮಾಡೋದಕ್ಕೆ ಆಗೋದೇ ಇಲ್ಲ ಅಂತ ಹೇಳಿ ವಿದ್ಯಾ ಚಾಲೆಂಜ್ ಮಾಡ್ತಾಳೆ. ಏಯ್, ನೀನು ಅನ್ಕೊಂಡಾಗೆ ಏನೂ ಕೂಡ ಆಗೋದಿಲ್ಲ. ಅವತ್ತು ನನ್ನ ಮಗನ ಜೀವನ ಹಾಳು ಮಾಡಿದೆ ಅಲ್ವಾ, ಅವತ್ತೇ ಡಿಸೈಡ್ ಮಾಡಿದೆ ನಿನ್ನನ್ನು ಮನೆಯಿಂದ ಆಚೆ ಹಾಕ್ತೀನಿ ಅಂತ. ನೋಡ್ದ್ಯಾ, ನಿನ್ನ ಗಂಡನೇ ನಿನ್ನ ಆಚೆ ಹಾಕುವ ಹಾಗೆ ಮಾಡಿದ್ದೀನಿ, ಹಾಗೆ ನಿನ್ನನ್ನು ಇಲ್ಲಿಂದನೂ ಆಚೆ ಕಳಿಸ್ತೀನಿ. ಯಾವುದೇ ಕಾರಣಕ್ಕೂ ಮತ್ತೆ ಆ ಮನೆಗೆ ಬರ್ತೀನಿ, ಗಂಡನ ಜೊತೆ ಬದುಕ್ತೀನಿ ಅಂತ ನೀನು ಅನ್ಕೊಂಡಿದ್ರೆ ಅದು ನಿನ್ನ ಭ್ರಮೆ ಮಾತ್ರ ಅಂತ ಚಿಕ್ಕತೆ ಕೂಡ ಹೇಳಿ ಅಲ್ಲಿಂದ ಹೋಗ್ತಾರೆ. ಬಟ್ ತದನಂತರ ಇಲ್ಲಿ ವಿದ್ಯಾ, ನೀವೇನೇ ಚಿಕ್ಕತೆ ಮಾಡಿದ್ರು ಖಂಡಿತವಾಗ್ಲೂ ನೀವು ಅನ್ಕೊಂಡಾಗೆ ಏನೂ ಕೂಡ ಆಗೋದಿಲ್ಲ, ಏನಾಗಬೇಕು ಅದು ಹಾಗೆ ಆಗತ್ತೆ ಅಂತ ಹೇಳಿ ವಿದ್ಯಾ ಅನ್ಕೋತಾಳೆ. ಅತ್ತ ಕಡೆ ಭದ್ರೇಗೌಡ್ರನ್ನ ತಲೆ ಕೆಡಿಸ್ತಿದ್ದಾರೆ ಇಲ್ಲಿ ಚಿಕ್ಕತ್ತೆ ಮಗ. ಇಲ್ಲಿ ಯಾವುದೇ ಕಾರಣಕ್ಕೂ ಅವಳನ್ನ ಒಪ್ಕೋಬೇಡ, ಅವಳೇನೋ ಮ ದೊಡ್ಡಪ್ಪನ ಮನ್ ಮನಸ್ಸನ್ನ ಗೆದ್ದು ಮನೆಗೆ ಬಂದಿರ್ಬೋದು, ಬಟ್ ಅವಳು ಯಾವುದೇ ಕಾರಣಕ್ಕೂ ನಿನ್ನ ಮನೆಗೆ ಬರಬಾರ್ದು, ನಿನ್ನ ಮನಸ್ಸಿಗೆ ಬರಬಾರ್ದು. ದೊಡ್ಡಪ್ಪಂಗೆ ಆಗಿರೋ ಅನ್ಯಾಯಕ್ಕೆ ನೀನು ಯಾವತ್ತೂ ಅವಳನ್ನ ಕ್ಷಮಿಸಬಾರ್ದು ಅಂತ ಹೇಳ್ಕೊಡ್ತಿದ್ದಾರೆ. ಇರ್ತಕ್ಕಂಥ ಸಿಟ್ಟನ್ನ ಭದ್ರೇಗೌಡನಲ್ಲಿ ಜಾಸ್ತಿ ಮಾಡ್ತಿದ್ದಾರೆ. ತದನಂತರ ಇಲ್ಲಿ ಬೆಳಿಗ್ಗೆ ಆಗ್ತಿದ್ದಾಗೆ ಮನೆ ಕೆಲಸ ಮಾಡೋಕೆ ಸಿದ್ಧವಾಗ್ತಾಳೆ ವಿದ್ಯಾ. ಒಂದು ಹಳೆ ಬಟ್ಟೆ ಹಾಕೊಂಡಿದ್ದೆ, ಮನೆ ಮುಂದೆ ರಂಗೋಲಿ ಹಾಕ್ತಿದ್ರೆ ಚಂಪಾ ಬಂದು ಏನಕ್ಕ ಇದೆಲ್ಲ ಅಂದಾಗ ಏನೂ ಇಲ್ಲ, ನಾನು ಮನೆ ಕೆಲಸದವಳಾಗಿ ಈ ಬಟ್ಟೆ ಹಾಕೊಳ್ಳೋದ್ರಲ್ಲಿ ನನಗೇನು ಅನ್ನಿಸ್ತಿಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲಿ ಆಲ್ರೆಡಿ ಚಿಕ್ಕತ್ತೆ ಎಲ್ಲರೂ ಕೂಡ ಮಾತಾಡ್ಕೊಂಡಿರ್ತಾರೆ, ಅವಳು ಹೀಗೆ ಬಿಟ್ಟರೆ ಖಂಡಿತವಾಗ್ಲೂ ಮನೆಗೆ ಎಂಟ್ರಿ ಕೊಡ್ತಾಳೆ, ಇನ್ನೊಂದು ಎರಡು ಹೆಜ್ಜೆ ಬಾಕಿ ಇದ್ದಾಳೆ ಅಷ್ಟೇ, ಖಂಡಿತ ಮಾವ ಭಾವನ್ ಮನಸ್ಸೇ ಗೆದ್ದು ಇಲ್ಲಿಗೆ ಬಂದಿರೋಳು ಈ ಮನೆ ಕಾಲಿಡುವುದಿಲ್ಲ ಅನ್ನೋದ್ರಲ್ಲಿ ಯಾವುದೇ ಅಚ್ಚರಿ ಇಲ್ಲ, ಖಂಡಿತ ಕಾಲಿಡೋ ಚಾನ್ಸಸ್ ಇದೆ. ಇದೇ ರೀತಿ ನಾವು ಸುಮ್ಮನಾದ್ರೆ ಖಂಡಿತ ಹೆಜ್ಜೆ ಇಡ್ತಾಳೆ. ಬಟ್ ನಾವು ಯಾವುದೇ ಕಾರಣಕ್ಕೂ ಭದ್ರೇಗೌಡನ ಮನಸ್ಸು ಚೇಂಜ್ ಆಗದಾಗೆ ನೋಡ್ಕೋಬೇಕು, ಜೊತೆಗೆ ಅವಳಿಗೆ ಕಾಟ ಕೊಡಬೇಕು ಅಂತ ಚಿಕ್ಕತ್ತೆ ಹೇಳ್ತಾರೆ. ಈ ಕಡೆ ವಿನಂತಿ ಅಮ್ಮ ಕೂಡ ಕಾಟ ಕೊಡೋದು ನನ್ನ ಜವಾಬ್ದಾರಿ ಅಂತ ಹೇಳಿರ್ತಾರೆ. ಅದೇ ರೀತಿಯಾಗಿ ಬೆಳಗ್ಗೆ ಆಗ್ತಿ ವಿದ್ಯೆ ಆಗ್ತಿರೋ ರಂಗೋಲೆ ಮೇಲೆ ನೀರನ್ನ ಬಕೆಟಲ್ಲಿಂದ ನೀರನ್ನ ಎರಚ್ತಾರೆ ಬೇಕು ಬೇಕು ಅಂತ ಇಲ್ಲಿ ವಿನಂತಿ ಅಮ್ಮ. ಹಾಗಿದ್ರೆ ಇದರ ಜೊತೆಗೆ ಇಲ್ಲಿ ಭದ್ರೇಗೌಡರು ವಿದ್ಯಾಳನ್ನ ಎಂ ಬಿ ಬಿ ಎಸ್ ಮಾಡಿಸೋಕೆ ಸಿದ್ಧವಾಗಿದ್ರು, ಹಾಗಾಗಿ ಪ್ರಿಪೇರ್ ಆಗ್ತಿದ್ರು. ಎಲ್ಲ ಪುಸ್ತಕವನ್ನ ತಗೊಂಡೋಗಿ ಶಿವರಾಮ ಗೌಡ್ರ ಕೈಗೊಪ್ಸಿದ್ದಾರೆ ಚಿಕ್ಕತ್ತೆ. ಹಾಗಿದ್ರೆ ಕೊನೆಗೂ ಇಲ್ಲಿ ವಿದ್ಯಾ ಜೊತೆ ಮಗ ಭದ್ರೇಗೌಡರು ಕೂಡ ಮನೆಯಿಂದ ಆಚೆ ಬೀಳ್ತಾರ, ಏನಾಗತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.